Hi hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡೀನಿ. ಏನಪ್ಪ ಅಂತಂದ್ರೆ ಇವತ್ತು ಸ್ವಲ್ಪ ಎಲ್ಲಿಗೋ ಹೋಗಬೇಕು, ಹಾಗಾಗಿ ಬೆಳಗ್ಗೆ ಬೇಗ ಎದ್ದೀವಿ. ಆ ಸ್ನಾನ ಎಲ್ಲ ಆಗ್ಯದ. ಇವಾಗ ಪಾಪುಗ ಗುಟ್ಟಿ ಹಾಕಕ್ಕೆ ರೆಡಿ ಮಾಡತ್ತೀನಿ. ಇದು ನಂದು ಡೈಲಿ ರೊಟೀನ್ ಇರ್ತದ. ದಿನಾ ಬೆಳಗ್ಗೆ ಫಸ್ಟು ಅಕ್ಕಿಗೆ ಆ ಪಾಪುಗ ಈ ಥರ ಗುಟ್ಟಿ ಹಾಕಿನೇ ನಾನು ಮುಂದಿನ ಕೆಲಸ ಎಲ್ಲ ಮಾಡೋದು. ನಾನು ಲಾಸ್ಟ್ ವಿಡಿಯೋದೊಳಗೆ ಆಲ್ರೆಡಿ ತೋರಿಸೀನಿ ಪಾಪುಗಳಿಗೆ ಕಫ ಆಗಿದ್ರೆ ಯಾವ ಥರ ಗುಟ್ಟಿ ಹಾಕಬೇಕು ಅಂತೇಳಿ. ಇವತ್ತೊಂದು ಸ್ವಲ್ಪ ಎಕ್ಸ್ಟ್ರಾ ಏನು ತೊಗೊಂಡಿನಿ ಅಂತಂದ್ರೆ ವೀಳ್ಯದೆಲೆ ತೊಗೊಂಡೀನಿ ಅಷ್ಟೇ. ಅಂದರೆ ದಿನ ಒಂದೊಂದು ಎಕ್ಸ್ಟ್ರಾ ಹಾಕೋಬೋದು, ಬೆಳ್ಳುಳ್ಳಿ ಆ ಥರ ಹಾಕೋಬೋದು. ಕೆಮ್ಮಾದ್ರೆ ಬೆಳ್ಳುಳ್ಳಿ ಹಾಕೋಬೇಕು, ಇಲ್ಲಾಂದ್ರೆ ನಡೀತದ. ಸದ್ಯಕ್ಕೆ ನಾನಿವಾಗ ಹಾಗಲಕಾಯಿ ತಪ್ಪಲ, ಆಮೇಲೆ ಬೇವಿನ ಎಲೆ. ಬೇವಿನ ಎಲೆ ಯಾಕೆ ಹಾಕಬೇಕು ಅಂತಂದ್ರೆ ಇವಾಗ ಗಾಯಗಳಾಗಿರ್ತಾವಲ್ಲ, ಅದು ಬೇಗ ಒಣಗ್ಲಿಕ್ಕೆ ಒಣಗ್ತಾವೆ ಮುಂದೆ. ಮಕ್ಕಳು ಬಿದ್ದ ತಕ್ಷಣನೇ ಗಾಯ ಆಗ್ತಾವಲ್ಲ, ಅವಾಗೆಲ್ಲ ಬೇಗ ಒಣಗ್ಬಿಡ್ತಾವೆ. ಹಂಗಾಗಿ ಕಹಿ ಮೈ ಆಗ್ತದ ಅನ್ ಅದಕ್ಕೆ ಇವೆಲ್ಲ ಹಾಕ್ತಾರೆ. ಸೊ ನೋಡ್ರಿ, ಸದ್ಯಕ್ಕೆ ಹಾಗಲಕಾಯಿ, ವೀಳ್ಯದೆಲೆ, ಬೇವಿನ ಎಲೆ ಅಂತೆ ಅಜ್ವಾನದ ಪುಡಿ ಎಲ್ಲ ಹಾಕಿ ಹಾಕ್ತೀನಿ ನಾನು ಡೈಲಿನೂ. ಬರೀ ಏನು ಬೇಡ ಅಂದ್ರೆ ಬರೀ ಅಜ್ವಾನದ ಎಲೆ ಮಾತ್ರ ಹಾಕೋಬೇಕು. ಯಾಕಂದ್ರೆ ನಾವು ಚಪಾತಿ ಅದು ಇದು ತಿಂದುಬಿಟ್ಟಿರ್ತೀವಲ್ಲ, ಹಾಗಾಗಿ ಪಾಪುಗೆ ಹೊಟ್ಟೆ ನೋಯೋ ಚಾನ್ಸಸ್ ಇರ್ತದೆ. ಹಾಗಾಗಿ ಡೈಲಿ ಹಾಕೋದ್ರಿಂದ ಅವ್ರಿಗೂ ಒಂದು ಸ್ವಲ್ಪ ರೂಢಿ ಆಗ್ತದೆ, ಆಮೇಲೆ ಹೊಟ್ಟೆ ನೋವು ಆ ಥರ ಬರೋದಿಲ್ಲ. ಹಾಗಾಗಿ ನೋಡಿರಿ, ನಾನು ಇದೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ what white Balar ಬಟ್ಟೆದಾಗ ಇಟ್ಕೊಂಡು ಅದನ್ನು ಒಂದು ಸ್ವಲ್ಪ ಜಜ್ಜಬೇಕು. ಯಾಕಂತಂದ್ರೆ ಆ ತೊಪ್ಲ ಎಲೆ ಎಲ್ಲ ಇರ್ತಾವಲ್ಲ, ಅದು ಸ್ವಲ್ಪ ಸಣ್ಣ ಆಗಿ ಅದು ಹಾಕಕ್ಕೆ ಹಿಂಡಿದ್ರೆ ರಸ ಬರ್ತದೆ. ಸೊ ಇವಾಗ ರೆಡಿ ಮಾಡಿಕೊಂಡು ಪಾಪುಗೆ ಹಾಕಿ ನಾನು ನೆಕ್ಸ್ಟು ಏನು ಮಾಡೋದಂದ್ರೆ ರೆಡಿ ಆಗಬೇಕು, ಪಾಪುಗೆ ಸ್ನಾನ ಮಾಡಿಸ್ಬೇಕು. ಸ್ನಾನ ಇವತ್ತು ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ದೀವಿ. ಎಣ್ಣೆ ಸ್ನಾನ ಹೇಗೆ ಮಾಡಿಸೋದಂತ ನಾನು ನಿಮ್ಗೆ ನೆಕ್ಸ್ಟು ತೋರಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ಗುಟ್ಟಿ ಹಾಕಬೇಕು, ಆಮೇಲೆ ಎಲ್ಲೋ ಹೋಗಬೇಕು, ಅದಕ್ಕೆ ಬೇಗ ಬೇಗ ರೆಡಿ ಆಗ್ಲಿಕ್ಕತ್ತೀವಿ. ನಾನು ಫುಲ್ಲು ಒಂದು ವಿಡಿಯೋ ಎಕ್ಸ್ಟ್ರಾ ಅದು ಎದಕ್ಕೆ ಏನು ಅಂತ ನಾನು ಒಂದು ವಿಡಿಯೋ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಗುಟ್ಟಿ ಹಾಕ್ಕೊಂಡು ಬರ್ರಿ. ಆಲ್ಮೋಸ್ಟ್ ಮಕ್ಕಳು ಇರೋರು ಎಲ್ಲರೂ ಹಾಕಿದ್ರೇ ಒಳ್ಳೇದಿದು, ಆದಷ್ಟು ಹಾಕ್ರಿ ಎಲ್ಲರೂ. ನೋಡಿರಿ, ಗುಟ್ಟಿ ಎಲ್ಲ ಹಾಕಿ ಆದಮೇಲೆ ಅಮ್ಮ ಪಾಪುಗೆ ಸ್ನಾನ ಮಾಡಿಸ್ಲಿಕ್ಕತ್ತಾಳೆ, ಅಂದರೆ ಎಣ್ಣೆ ಸ್ನಾನ. ನೋಡಿರಿ, ಇವಾಗ ಸ್ವಲ್ಪ ಆದಷ್ಟು ಒಂದು ಮೂರು ತಿಂಗ್ಳ್ದಕ್ಕೆ ಆಗಿಬಿಟ್ಟಾಳಲ್ಲ, ಒಟ್ಟು ಎರ್ಸ್ಕೊಳ್ಳೋದೇ ಇಲ್ಲ, ಅಂದರೆ ಎಣ್ಣೆ ಹಾಕಿಸ್ಕೊಳ್ಳೋದೇ ಇಲ್ಲ. ಮಲಗಿಸಿ ಹಂಗೆ ಮಾಡಿ ಹಿಂಗೆ ಮಾಡಿ ಹಾಕೋಬೇಕಂದ್ರೆ ಚಿಕ್ಕ ಪಾಪು ಇದ್ದಾಗ ಏನು ಮಾಡಿದ್ದು ಮಾಡಿಸ್ಕೊತಾವ, ಆದ್ರೆ ಇವಾಗ ದೊಡ್ಡೋರಾಗಿರ್ತಾರಲ್ಲ, ಒಟ್ಟು ಏನೂ ಮಾಡೋಕ್ಕೆ ಅನುಕೂಲ ಆಗಂಗಿಲ್ಲ. ನಾವೊಂದು ಅಮ್ಮ ಒಂದು ಮಾಡೋಕೆ ಹೋದರೆ ಅದು ಒಂದು ಮಾಡ್ತದೆ ಪಾಪು. ಹಾಗಾಗಿ ಕಿವಿಲಿ ಎಣ್ಣೆ ಹಾಕಿಸ್ಕೊಳ್ಳಲ್ಲ, ಏನಿಲ್ಲ. ನೋಡಿರಿ, ಈ ಥರ ಎಲ್ಲ ಕಾಲು ಎಲ್ಲ ತಿಕ್ಕಿದ್ರೆ ಮಕ್ಕಳು ಆರಾಮಾಗಿ ಮಲ್ಕೋತಾವ. ಎಣ್ಣೆ ಹಚ್ಚಿ ಬಿಸಿ ಬಿಸಿ ನೀರು ಹಾಕಿ ಸ್ನಾನ ಮಾಡಿ ಮಲಗಿಸಿದ್ರೆ ಆರಾಮಾಗಿ ಮಲ್ಕೋತಾವ. ಯಾವ ರೀತಿ ನೋಡಿರಿ ತಿಕ್ತಾರೆ ಎಲ್ಲ, ಮುಖ, ಹಣೆ, ಮೂಗು ಮತ್ತು ಕೆನ್ನೆ ಎಲ್ಲನೂ ಚೆನ್ನಾಗಿ ತಿಕ್ಕಿದ್ರೆ ಅಂದರೆ ಮುಂದೆ ಹಾಲ್ಗಲ್ಲ ಆ ಥರ ಏನೋ ಅಂತಾರೆ, ಅದೆಲ್ಲ ಬರೋಲ್ಲ. ಅಂದರೆ ಮೈಕೈ ನೋವು ಆಗಿರ್ತದೆ ಮಕ್ಕಳಿಗೆ ಜಾಸ್ತಿ ಎತ್ಕೊಂಡು ಮಲಗಿಸಿ ಎತ್ಕೊಂಡು ಮಲಗಿಸಿ ಈ ಥರ ಮಾಡಿದರೂ ಕೂಡ ಆರಾಮಾಗಿ ನಿದ್ದೆ ಮಾಡ್ತಾವೆ. ಆಮೇಲೆ ಮೈಕೈ ನೋವು ಎಲ್ಲನೂ ಹೊರ್ಟೋಗ್ಬಿಡುತ್ತೆ.
ಫ್ರೆಂಡ್ಸ್ ನೋಡ್ರಿ, ಪಾಪನ ಸ್ನಾನ ಆಯಿತು. ಇವಾಗ ಮಲ್ಕೊಂಡಾದ. ನಾವು ರೆಡಿ ಆಗಬೇಕು, ಎಲ್ಲ ಹೋಗಬೇಕು. ಎಲ್ಲಿಗೆ ಏನು ಅಂತ ನಾನು ಡೀಟೇಲಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಇವಾಗ ಇಷ್ಟೇ. ಹೋಗೋದೊಂದು ಸ್ವಲ್ಪ ವಿಡಿಯೋ ಮಾಡ್ತೀನಿ. ಅಲ್ಲಿ ಒಂದು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕು. ಯಾಕೆ ಅಂತ ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಫುಲ್ ಡೀಟೇಲಾಗಿ ಹೇಳ್ತೀನಿ. ಸದ್ಯಕ್ಕೆ ಇವಾಗ ಪಾಪು ಮಲ್ಕೊಂಡದ, ನಾವು ಕೂಡ ರೆಡಿ ಆಗಬೇಕು. ರೆಡಿಯಾಗಿ ನಾನೇನು ತಿಂದಿಲ್ಲ, ಇನ್ನೂ ತಿನ್ನೋ ಹಾಗಿಲ್ಲ. ಹಾಗಾಗಿ ಯಾಕೆ ಏನಾಯಿತು ಅಂತ ನಾನು ಹೇಳ್ತೀನಿ. ಸದ್ಯಕ್ಕೆ ಇವಾಗ ಪಟ ಪಟ ರೆಡಿಯಾಗಿ ಹೋಗಬೇಕು. ಈಗಿನ ಸ್ವಲ್ಪ ಹೊತ್ತು ಮಲ್ಕೊಲಿ ಅಂತೇಳಿ ಮಲಗ್ಸಿನಿ. ಇವಾಗ ರೆಡಿಯಾಗಿ ಮತ್ತೆ ನೆಕ್ಸ್ಟ್ ಹೋಗ್ಬೇಕು ಇವಾಗ. ಹಾಂ ನೋಡ್ರಿ, ಬಡ ಬಡ ರೆಡಿ ಆದ್ವಿ. ಆಟೋ ಬಂತು, ಆಟೋ ತೊಗೊಂಡು ಬಂದ್ವಿ. ನಾವೇ ಮುಗಿಸ್ಕೊಂಡೇ ಬಂದಿದ್ದೀವಿ ಆಟೋ. ಇಷ್ಟು ಬೆಳಗ್ಗೆನೇ ಯಾವ ಆಟೋ ಸಿಗಲ್ಲ, ಹಾಗಾಗಿ ನಾವೇ ಮುಗಿಸ್ಕೊಂಡೇ ಬಂದ್ವಿ. ನೋಡ್ರಿ ವಾತಾವರಣ ಎಷ್ಟು ಚೆನ್ನಾಗದ. ಬೆಳಗ್ಗೆ ಬೆಳಗ್ಗೆನೆಲ್ಲ ಯಾವ ಗಾಡಿನೂ ಇಲ್ಲ, ಏನಿಲ್ಲ. ಇವಾಗ ಹೊಲಕ್ಕೆ ಹೊಂಟಾರ ಮಂದಿ. ಮಾಡ. ಏನಪ್ಪ ಅಂದ್ರೆ ನಮ್ಮಪ್ಪ ಯಾಕೆ ಗಾಡಿಗೆ ಬರ್ಲಿಕ್ಕತ್ತಾರ ಅಂದ್ರೆ ಏನಾರ ತೊಗೊಂಡು ಬರೋದು ಅದು ಏನಾರ ಇರ್ತದ. ಹಾಗಾಗಿ ನಮ್ಮಪ್ಪ, ನಾವು ಆಟೋದೊಳಗೆ ಬಂದ್ವಿ, ನಮ್ಮಪ್ಪ ಗಾಡಿ ಒಳಗೆ ಬರ್ಲಿಕ್ಕತ್ತಾರ. ನೋಡ್ರಿ ಎಷ್ಟು ಚೆನ್ನಾಗೆಲ್ಲ ಅಪ್ಪ, ನಾವು ಮುಂದೆ ಮುಂದೆ, ಅಪ್ಪ ಹಿಂದಿಂದ. ರೋಡ್ ಫುಲ್ ಖಾಲಿ. ಹಂಗಾಗಿ ಒಂದು ಶಾರ್ಟ್ ವಿಡಿಯೋ ಮಾಡೋಣ ಅಂತೇಳಿ ಅಪ್ಪಂದೊಂದು ವಿಡಿಯೋ ಮಾಡಿದೆ. ನಾವು ಆಟೋದೊಳಗೆ ಕೂತೀವಿ, ಅಪ್ಪ ಮುಂದೆ ಹಿಂದಿಂದ ಬರ್ಲಿಕ್ಕತ್ತಾರ. ಒಂಥರ ಖುಷಿ ಆಯಿತು, ರೋಡ್ ಖಾಲಿ, ಅಪ್ಪಂದೊಂದು ವಿಡಿಯೋ ಮಾಡೋಣ ಅಂತ ಮಾಡಿದೆ. ಫ್ರೆಂಡ್ಸ್, ಇನ್ನೊಂದು ನನಗೆ ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋನ ಇವಾಗ ಸದ್ಯಕ್ಕೆ ನಿಮ್ಗೆ ಎಲ್ಲಿ ಹೋಗ್ತೀನಿ ಏನಂತ ನಾನು ತೋರ್ಸೋಕ್ಕಾಗಲ್ಲ. ಹಾಗಾಗಿ ನಾನು ಬೇರೆ ವಿಡಿಯೋದೊಳಗೆ ನಿಮ್ಗೆ ಏನಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಸದ್ಯಕ್ಕೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್ ಎಲ್ಲರಿಗೂ.